Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಜ್ಞಾನೋಕ್ತಿಗಳು 14ನೆಯ ಅಧ್ಯಾಯ 26ನೆಯ ವಚನದಲ್ಲಿ, ಯೆಹೋವನಿಗೆ ಭಯಪಡುವವರಾದ್ದರಿಂದ ಕೆಲವು ನಿರ್ಭಯ ಆತನ ಮಕ್ಕಳಿಗೆ ಆಶ್ರಯವಿದ್ದೇ ಇರುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಯೆಹೋವನಿಗೆ ಭಯಪಡುವವರು ಬೇರೆ ಯಾವುದಕ್ಕೂ ಅಥವಾ ಯಾರಿಗೆ ಭಯಪಡುವ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಆತನ ಆಶ್ರಯವು ಆತನ ಮಕ್ಕಳಿಗೆ ಇದ್ದೇ ಇರುವುದು. ಧೈರ್ಯದಿಂದಿರಿ. ಯೆಹೋವನ ದೃಷ್ಟಿಯು ಎಲ್ಲೆಲ್ಲಿಯೂ ಇರುವುದು. ಆತನು ಕೆಟ್ಟವರನ್ನು ಒಳ್ಳೆಯವರನ್ನು ನೋಡುತ್ತಲೇ ಇರುವನು. ಅದಾದ್ದರಿಂದ ನೀವು ದೇವರ ದೃಷ್ಟಿಯಲ್ಲಿ ಒಳ್ಳೆಯವರಾಗಿರ್ರಿ, ಏಕೆಂದರೆ ದೇವರು ನಿಮ್ಮನ್ನು ನೋಡುವವನಾಗಿದ್ದಾನೆ, ನಿಮ್ಮ ಲೆಕ್ಕಗಳನ್ನು ಕೇಳುವವನಾಗಿದ್ದಾನೆ. ಆತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನಾಗಿದ್ದಾನೆ. ಹೌದು ಪ್ರಿಯ ದೇವ ಜನರೇ, ನಿಮ್ಮ ದೇವರಾದ ಯೆಹೋವನಿಗೆ ನೀವು ಭಯಪಡುವವರಾಗಿದ್ದರಿಂದ ಆತನ ಆಶ್ರಯವು ನಿಮಗೆ ಇದ್ದೇ ಇರುವುದು. ಯಾವುದಕ್ಕೂ ಭಯಪಡಬೇಡಿರಿ, ಯಾರಿಗೆ ಅಂಜಬೇಡಿರಿ. ಏಕೆಂದರೆ ಮನುಷ್ಯನು ಎಂಥವನಾದರೂ ಪೂರ್ವದಲ್ಲಿ ಅವನಿಗೆ ವಿಧಿಸಲ್ಪಟ್ಟ ಹೆಸರಿನಿಂದ ಅವನು ಮಣ್ಣಿನವನೇ ಎಂದು ಗೊತ್ತಾಗಿದೆ. ನಾವಾದರೂ ಮಣ್ಣಿನವರಾಗದೆ ಆತನ ಮಕ್ಕಳಾಗೇ ಜೀವಿಸೋಣ. ಏಕೆಂದರೆ ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಸಮೀಪಿಸುವುದರೊಳಗಾಗಿ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ಆ ಕಷ್ಟದ ದಿನಗಳಲ್ಲಿ ಸೂರ್ಯನ ಬೆಳಕು, ಚಂದ್ರನ ನಕ್ಷತ್ರಗಳು ಮೊಬ್ಬಾಗುವವು. ಹೌದು ಪ್ರಿಯ ದೇವ ಜನರೇ, ಈ ಲೋಕದೊಳಗೆ ಇರುವವನಿಗಿಂತ ನಿಮ್ಮಲ್ಲಿ ಇರುವಾತನು ಬಹು ದೊಡ್ಡವನಾಗಿದ್ದರಿಂದ ಆತನ ಆಶ್ರಯವು ನಿಮಗೆ ಇದ್ದೇ ಇರುವುದು. ಧೈರ್ಯದಿಂದಿರಿ, ಆತನೇ ನಿಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ, ನಂದೇವರೇ.